ಇವಾಗಿನ ಪ್ರಸ್ತುತ ಸಮಯದಲ್ಲಿ ಅನ್ನದ ಬೆಲೆ ಭಾಳ ಜನರಿಗೆ ಗೊತ್ತಿರಲ್ಲ. ನನಗೀಗ 50 ವರ್ಷ. ನಮ್ಮ ಅಜ್ಜಿ ಈ ಕತೆ ಹೇಳ್ತಿದ್ಲು. ಯಾಕಂದರೆ ಅವಾಗಿನ ಕಾಲಕ್ಕೆ ಅನ್ನ ಸಿಗ್ತಾ ಇರಲಿಲ್ಲ, ಜಮೀನಿರೋದು, ಮುದ್ದೆ, ಅದು ಕಷ್ಟಪಟ್ಟು ಒಂದೊತ್ತು ಊಟ ಇರ್ತಿತ್ತು. ಅಂಥ ಸಮಯದಿಂದ ಇವತ್ತು ಮೂರೊತ್ತು ಅನ್ನ ತಿನ್ನೋ ಹಾಗೆ ಹೇಗೆ ಬದಲಾವಣೆ ಆಗಿದೆ. ಆ ಅನ್ನದಾತನಿಗೆ ಎಷ್ಟೊಂದು ಇದರಲ್ಲಿ ಮಹತ್ವ ಕೊಟ್ಟಿದ್ದಾರೆ. ಮತ್ತು ಅದರಲ್ಲಿ ಒಂದು ಕೋಟ್ ಬರುತ್ತೆ, ಹಸಿವಿದ್ದವನಿಗೆ ಮಾತ್ರ ಅನ್ನದ ಬೆಲೆ ಗೊತ್ತು ಅಂತ. ಅದಕ್ಕೆ ನಾವು ಯಾವಾಗಲೂ ಪ್ರಕೃತಿನಷ್ಟೇ ಪೂಜೆ ಮಾಡ್ಕೊಂಡು ಬಂದಿದ್ದೀವಿ. ಈ ಪಿಕ್ಚರು ನೋಡಬೇಕು, ಇವತ್ತಿನ ಮಕ್ಕಳಿಗೆ ಆ ಅನ್ನದ ಬೆಲೆ ಏನು ಅನ್ನೋದು ಗೊತ್ತಾಗಬೇಕು. ಇದು ಪ್ರತಿ ಶಾಲೆಯಲ್ಲಿ, ಕಾಲೇಜ್ಗಳಲ್ಲೂ ಸಹ ಈ ಸಿನಿಮಾ ಓಡಬೇಕು. ಇದರಲ್ಲಿ ಒಂದು ದೊಡ್ಡ ಸಂದೇಶ ಇದೆ. ಈ ಪಿಕ್ಚರನ್ನ ಇದರಲ್ಲಿ ನಟನೆ ಮಾಡಿದಂಥ ಹೆಣ್ಮಗಳು ಪದ್ಮಶ್ರೀ ಏನು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದಾಳೆ ಅಂದರೆ, ನಿಜವಾಗ್ಲೂ ನಾವು ಯಾರಾದರೂ ಸತ್ತಾಗ ಯಾವಾಗಲೂ ಡೈಲಾಗ್ ನೋಡ್ತೀವಿ, ಕನ್ನಡ ಚಿತ್ರರಂಗ ಬಡವಾಗೋಯ್ತು ಅಂತ. ಇಂಥ ಪ್ರತಿಭೆಗಳನ್ನು ನಾವು ಪೋಷಿಸಿ ಬೆಳೆಸಿದ್ರೆ ಕನ್ನಡ ಚಿತ್ರರಂಗ ಯಾವತ್ತೂ ಬಡತನ ಕಾಣಲ್ಲ ಅಂತ ಈ ಸಿನಿಮಾದ ಮುಖಾಂತರ ನಮಗೆ ಗೊತ್ತಾಗುತ್ತೆ. ಈ ಪಿಕ್ಚರ್ನ ಖಂಡಿತ ನೀವು ನೋಡಬೇಕು. ಅವಳದೇ ಮೇನ್ ರೋಲು, ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದಾಳೆ. ಆಮೇಲೆ ಈ ಚಿತ್ರವನ್ನು ಅನ್ನ ಅನ್ನೋ ಒಂದು ನಮ್ಮ ಹನೂರು ಚೆನ್ನಪ್ಪನವ್ರು ಬರೆದಿರುವಂಥ ಪುಸ್ತಕ ಆಧಾರಿತ ಇದು. ಮೋಸ್ಟ್ಲಿ ನಾನು ಹುಟ್ಟಿದ್ದು 74, ಆ 74 85 ಆ ಇಸ್ವಿ ಒಳಗಡೆ ಹೆಂಗಿರ್ತಿತ್ತು ಆ ಮೈಸೂರು ಕಡೆ ಹಳ್ಳಿಗಳು, ಅದು ಟಿ ನರಸೀಪುರ, ಕೊಳ್ಳೇಗಾಲ, ಬನ್ನೂರು ಇದೆಲ್ಲ ತೊಗೊಂಡು ಮಾಡಿದಾರಲ್ಲ, ಆ ಭಾಷೆನ ಕೇಳೋಕ್ಕೆ ಏನು ಖುಷಿ ಆಗುತ್ತೆ. ಆ ಪಿಕ್ಚರ್ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗಲಿಲ್ಲ. ಇವತ್ತು ಪಿಕ್ಚರ್ಗಳು ಓಡದೆ ಆ ಮೂಲವಾದಂಥ ಭಾಷೆಯನ್ನು ಆಧರಿಸಿ ತೆಗೆಯೋ ಸಿನಿಮಾಗಳೇ ಇವತ್ತು ಹೆಚ್ಚಿಗೆ ಕ್ಲಿಕ್ ಆಗೋದು. Because ಜನರಿಗೆ ಆ ಸತ್ಯವನ್ನು ನೋಡೋ ಆಸೆ ಇದೆ. ಆ ಇಡೀ ಪಿಕ್ಚರು ಆ ಮೈಸೂರಿನ ಅವರು ಮಾತಾಡ್ತಾರಲ್ಲ, ಈ ಮಾದೇಶ್ವರನ್ ನಡ್ಕೊಳ್ತಾರಲ್ಲ, ಆ ಜನ ಮಾತಾಡಿರೋ ಭಾಷೆನ ಎಷ್ಟು ಚೆನ್ನಾಗಿ ಮಾತಾಡಿದಾರೆ ಅದರಲ್ಲಿ ಅಂದರೆ, ನೀರ್ ಮಿಕ್ಕಂಬ ಓಯ್ ಏ ಓಯ್ ನಡಿ, ಅದು ಎಷ್ಟು ಚೆನ್ನಾಗಿ ನನಗೆ ಆ ಭಾಷೆನ ಎಷ್ಟು ಖುಷಿ ಪಟ್ಟೆ ಅಂತಂದರೆ. ಆಮೇಲೆ ಈ ಥರ ಸಿನಿಮಾಗಳನ್ನ ಮಾಡಲಿಕ್ಕೆ ಪ್ರೊಡ್ಯೂಸರ್ಗಳು ಮುಂದೆ ಬರಲ್ಲ, ಆದರೆ ಈ ಪಿಕ್ಚರ್ಗೆ ಅನ್ನ ಅನ್ನೋದಕ್ಕೆ ಅನ್ನದಾತ Basavaraj ಅವರು, ದೇವ್ರು ಒಳ್ಳೇದು ಮಾಡಲಿ. ಇಂಥ ಸಿನಿಮಾಗಳನ್ನು ಪುನೀತ್ ರಾಜ್ಕುಮಾರ್ ಭಾಳ ಪೋಷಿಸ್ತಿದ್ರು ಅಂತ ನಾವೆಲ್ಲ ನೋಡ್ತೀವಿ. ಅಂಥ ಪುನೀತ್ ರಾಜ್ಕುಮಾರ್ ಅಂಥವ್ರು ಇನ್ನೂ ಹೆಚ್ಚಿಗೆ ಆಗಲಿ. ಯಾಕಂದರೆ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು ಅಂತಂದರೆ ಈ ಥರ ಯಂಗೆಸ್ಟ್ ಟ್ಯಾಲೆಂಟ್ಸ್ಗಳನ್ನ ನಾವು ಬೆಳೆಸಿದಾಗ ಮಾತ್ರ ಇದಾಗತ್ತೆ. ನಮ್ಮ ಇಸ್ಲಾವುದ್ದೀನ್ ಅವರು ಡೈರೆಕ್ಟ್ರು ಅಂತಂದರೆ ಈ ಪಿಕ್ಚರ್ಗೆ ಜೀವಾಳ ಇಸ್ಲಾವುದ್ದೀನ್. ಭಾಳ ಚೆನ್ನಾಗೆ ಡೈರೆಕ್ಟ್ ಮಾಡಿದ್ದಾರೆ. ಆಮೇಲೆ ಆ ಡೈಲಾಗ್ ರೈಟಿಂಗು ಸಿದ್ದು ಪ್ರಸನ್ನ, ನಾನು 10 ಸಲ ಬೈಹಾರ್ಟ್ ಮಾಡ್ಕೊಂಡಿದ್ದೀನಿ ಹೆಸರುಗಳು, ಎಷ್ಟು ಚೆನ್ನಾಗಿ ಬರೆದಿದ್ದಾರೆ. ನಿಜವಾಗ್ಲೂ ಪ್ರತಿ ಕ್ಷಣ ಆ ಪಿಕ್ಚರ್ನ ಎಂಜಾಯ್ ಮಾಡೋದೇ ಆ ಡೈಲಾಗ್, ಆ ಸಾಹಿತ್ಯ. ಆ ಸಾಹಿತ್ಯನೇ ನಮ್ಮನ್ನು ಇಡೀ ಸಿನಿಮಾ 2 ಅವರ್ ಕೂಡಿಸಿತ್ತು. ಒಂದು ಸೆಕೆಂಡ್ ಬೋರ್ ಆಗಲಿಲ್ಲ ಪಿಕ್ಚರು, ಅಷ್ಟು ಚೆನ್ನಾಗಿ ಅದರಲ್ಲಿ ಸಂಭಾಷಣೆ ಬರೆದಿದ್ದಾರೆ. ಆಮೇಲೆ ಅದೇ ಊರಿನವ್ರನ್ನ ಆಯ್ಕೆ ಮಾಡಿದ್ದಾರೆ. ಆ ಹುಡುಗರು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾನು ಕೇಳ್ತಾ ಇದ್ದೆ ಅವ್ರಿಗೆ ಆ್ಯಕ್ಟಿಂಗ್ ಬರ್ತೈತಾ ಅಂತ. ಇಲ್ಲ ಮೇಡಮ್, ನಾವು ಅಲ್ಲೇ ರೆಡಿ ಮಾಡಿದ್ರಿ ಅವ್ರಿಗೆ ಅಂತ. ಏನು ಚೆನ್ನಾಗಿ ಮಾಡಿದ್ದಾರೆ. ಆ ಹುಡುಗರಿಗೂ ಸಹ ಒಳ್ಳೇದಾಗಲಿ ಅಂತ ಹಾರೈಸ್ತೇನೆ. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ನಾಗೇಶ್ ಅವರು ಎಲ್ಲೋದ್ರೂ ಗೊತ್ತಿಲ್ಲ, ಇಲ್ಲಿ ಇಲ್ಲ. ಭಾಳ ಭಾಳ ಚೆನ್ನಾಗೆ ಆ ಮ್ಯೂಸಿಕ್ನ ಕೇಳ್ತಾ ಇದ್ರೆ ಪ್ರತಿಯೊಂದು ಸಾಲಲ್ಲೂ ಎಷ್ಟೊಂದು ಅರ್ಥ ಇದೆ. ನಿಜವಾಗ್ಲೂ ಇವತ್ತು ಈ ಒಂದು ಸಮಯಕ್ಕೆ ಈ ಥರ ಸಿನಿಮಾಗಳು ಬರಬೇಕು. ನಾವು ಎಲ್ಲೋ ಎಲ್ಲನ್ನ ಮರೆತು ಎಲ್ಲೋ ಬೇರೆ ಕಡೆ ನಡೀತಾ ಇದ್ದೀವಿ. ಇಂಥ ಸಿನಿಮಾಗಳು ಬರ್ತಾ ಇದ್ದಾಗ ಒಂದು ದೊಡ್ಡ ಮೌಲ್ಯವನ್ನು ಮುಂದಿನ ಪೀಳಿಗೆಗೆ ಇಂಥ ಸಿನಿಮಾಗಳಿಂದ ಒಂದು ದೊಡ್ಡ ಉದ್ದೇಶವನ್ನು ಕೊಡ್ತಾರೆ. ಅಣ್ಣ ಅವ್ರ ಊರಿಗೆ ಬಂದಾಗ ನನಗೆ ನೆನಪು ಬಂದಿದ್ದು ಸಿದ್ದರಾಮಯ್ಯನವರು. ಇದು ರಾಜಕೀಯ ಅಲ್ಲ, ಆದರೆ ಆ ಮಗ ಹೇಳ್ತಾನೆ, ನೀ ಅನ್ನ ಉಣಿಸ್ತೀಯಾ, ನಾನು ನಿಮ್ಮ ಮನೇಲಿ ಇರ್ತೀನಿ, ಇಲ್ಲಾಂದರೆ ನಾನು ಆ ಊರಿಗೆ ಹೋಗ್ತೀನಿ ಅಂತ ಊರು ಬಿಟ್ಟು ಹೋಗ್ತಾ ಇರ್ತಾನೆ. ಅವಾಗ ಈಗ ಅನ್ನ ಭಾಗ್ಯ ಬಂದೈತೆ, ಮೂಟೆಗಳೆಲ್ಲ ಸರ್ಕಾರ ಕೊಡ್ತೈತೆ, ಅನ್ನ ನಮ್ಮೂರಲ್ಲೂ ಐತೆ ಅಂದಾಗ ಆ ಐಕ್ಳೆಲ್ಲ ವಾಪಸ್ ಊರಿಗೆ ಹೋಗ್ತವೆ. ಅದನ್ನ ನೋಡ್ತಾ ಇದ್ದಾಗ ಅನ್ನಕ್ಕೆಷ್ಟು ಬೆಲೆ ಇದೆಯಪ್ಪ, ಕಣ್ಣಲ್ಲಿ ನೀರು ತುಂಬುತ್ತೆ ನಿಜವಾಗ್ಲೂ. ಪ್ರತಿ ಮನೆಯಲ್ಲಿ ಇವತ್ತು ಅನ್ನ ಇದೆ. ಎಂಥ ಬಡವ ಆದರೂ ಉಪವಾಸ ಮಲ್ಗಲ್ಲ. ಈ ಅನ್ನ ಕೊಟ್ಟಂಥ ಆ ಕರ್ನಾಟಕದ, ನಮ್ಮ ಕರ್ನಾಟಕದ ನಿಜವಾಗ್ಲೂ ಶ್ರೀಮಂತಿಕೆಯ ದೊರೆ ಆ ಸಿದ್ದರಾಮಯ್ಯನವ್ರಿಗೂ ಸಹ ಇಡೀ ತಂಡ ಧನ್ಯವಾದವನ್ನು ಹೇಳುತ್ತೆ. ಖಂಡಿತ ಈ ಸಿನಿಮಾವನ್ನು ನೋಡಿ ನಿಜವಾಗ್ಲೂ ಖುಷಿ ಪಡ್ತೀರಾ. ನಿಮ್ಮ ಮಕ್ಕಳನ್ನು ಕರ್ಕೊಂಬಂದು ನೋಡಿ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. ಇಂಥ ಪಿಕ್ಚರ್ಗಳು ಮುಂದೆ ಬರಬೇಕು, ಓಡಬೇಕು. ಇಂಥ ಟ್ಯಾಲೆಂಟ್ ಇರೋ ಆ್ಯಕ್ಟರ್ಸ್ ಎಲ್ಲರೂ, ಆ್ಯಕ್ಟ್ರೆಸ್ ಅವರಿಗೆಲ್ಲ ಒಳ್ಳೆ ಭವಿಷ್ಯವನ್ನು ಕಟ್ಕೊಡೋದೆಲ್ಲ ನಮ್ಮ ಕೈಯಲ್ಲಿದೆ. So congratulations, my best wishes with you all. Thank you.